ಒಂದು ಚಮಚ ಪುಡಿ ಸಾಕು ಮುಖ ಬೆಳ್ಳಗ್ ಮಾಡ್ಲಿಕ್ಕೆ. ಸೊ ಬನ್ನಿ ಈ ಪೌಡರ್ ಅನ್ನ ಹೇಗ್ ಮಾಡೋದು ಅಂತ ನೋಡೋಣ. ತುಂಬಾ ಒಂದು ಎಫೆಕ್ಟಿವ್ ಆಗಿರುವಂತ ಪೌಡರು. ಇದರಿಂದ ನಾವು ಒಂದು ದಿನಕ್ಕೆ 2 ಸಾರಿ, 1ರಿಂದ 2 ಸಾರಿ ಮುಖ ತೊಳ್ಕೊಂಡ್ರೆ ಸಾಕು, ನಮ್ಮ ಮುಖ ಬೆಳ್ಳಗೆ ಕಾಣುತ್ತೆ. ಸೊ ಇನ್ಸ್ಟೆಂಟ್ ಗ್ಲೋ ಅಂತಾನೆ ಹೇಳ್ಬೋದು. Hi dear viewers, welcome back to my channel Jyothi's lifestyle. ಈ ಒಂದು ಪೌಡರ್ ಮಾಡ್ಲಿಕ್ಕೆ ನಮ್ಗೆ ಒಂದು ಮಿಕ್ಸಿ ಜಾರ್ ಬೇಕಾಗತ್ತೆ. ಇದಕ್ಕೆ ನಾವು 3ರಿಂದ 4 ಬಾದಾಮಿಯನ್ನ ಹಾಕೊಳ್ಬೇಕು. ಇದು ಆಪ್ಷನಲ್, ಬೇಕಿದ್ರೆ ಹಾಕೋಬಹುದು, ಇಲ್ಲಾಂದ್ರೆ ಇದನ್ನ ಸ್ಕಿಪ್ ಕೂಡ ಮಾಡ್ಬೋದು. ಇದ್ರಲ್ಲಿರುವಂತ ವಿಟಮಿನ್ ಇ ಅಂಶ ಆಲ್ಮೋಸ್ಟ್ ನಮ್ಮ ಸ್ಕಿನ್ನಿನ ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸುತ್ತೆ. ಸೊ ಹಾಗಾಗಿ ಇದನ್ನ ಹಾಕೊಂಡ್ರೆ ಒಳ್ಳೇದು. ಇದನ್ನ ಒಂದ್ಸಾರಿ ನಾವು ನೀಟಾಗಿ ವೈಪ್ ಮಾಡ್ಕೊಳ್ಳೋಣ, ಯಾಕೆಂದ್ರೆ ಇದ್ರ ಮೇಲೆ ಧೂಳು ಅದು ಇದು ಇರುತ್ತೆ. ಸೊ ನಾವು ಡೈರೆಕ್ಟ್ ಸ್ಕಿನ್ನಿಗೆ ಯೂಸ್ ಮಾಡ್ತಾ ಇರೋದ್ರಿಂದ ಇದನ್ನ ಒರೆಸ್ಬಿಟ್ಟು ತಗೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಓಟ್ಸ್ ಅನ್ನ ತಗೊಳ್ತಾ ಇದ್ದೀನಿ. ಇಲ್ಲಿ ಮಸಾಲಾ ಓಟ್ಸ್ ಅನ್ನ ತಗೋಬಾರ್ದು, ಪ್ಲೇನ್ ಓಟ್ಸ್ ಅನ್ನ ತಗೊಳ್ಬೇಕು. ಓಟ್ಸ್ ಇಲ್ಲ ಅಂದ್ರೆ ನಾವು ಗೋಧಿ ಹಿಟ್ಟನ್ನು ಕೂಡ ತಗೋಬಹುದು, ಆದ್ರೆ ಅದನ್ನ ಜರಡಿ ಹಿಡಿಯೋದು ಬೇಡ. ಆ ಹೊಟ್ಟೆ ಏನಿರುತ್ತೆ ಅದ್ರ ಸಮೇತ ನಾವು ತಗೊಳ್ಬೇಕಾಗುತ್ತೆ. ಇಲ್ಲಿ 2 ಟೇಬಲ್ ಸ್ಪೂನ್ ಅಷ್ಟು ನಾನು ಓಟ್ಸ್ ಅನ್ನ ತಗೊಳ್ತಾ ಇದ್ದೀನಿ. ಓಟ್ಸ್ ನಮ್ಮ ಸ್ಕಿನ್ ವೈಟ್ನಿಂಗ್ ಮಾಡ್ಲಿಕ್ಕೆ ಹೆಲ್ಪ್ ಮಾಡುತ್ತೆ. ಈ ಓಟ್ಸ್ ನಾವು ಮುಖಕ್ಕೆ ಹಚ್ಚೋದ್ರಿಂದ ಬೇಗ ನಮ್ಗೆ ಸ್ಕಿನ್ಗೆ ಅದು ಅಂಟ್ಕೊಂಡು ನಮ್ಮ ಸ್ಕಿನ್ ಅಲ್ಲಿರುವಂತಹ ಕೊಳೆ ಆಗ್ಬೋದು, ಡೆಡ್ ಸೆಲ್ಸ್ ಆಗ್ಬೋದು, ಎಲ್ಲಾನು ಅದು ತೆಗೆಯುತ್ತೆ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಮಸೂರ್ ದಾಲನ್ನ ತಗೊಳ್ತಾ ಇದ್ದೀನಿ. ಅಂದ್ರೆ ರೆಡ್ ಮಸೂರ್ ದಾಲ್ ಬರುತ್ತಲ್ಲ, ಅದನ್ನ ತಗೊಳ್ತಾ ಇದ್ದೀನಿ. 4 ಸ್ಪೂನ್ ಅಷ್ಟು ಇಲ್ಲಿ ನಾನು ಮಸೂರ್ ದಾಲನ್ನ ತಗೊಳ್ತಾ ಇದ್ದೀನಿ. ಇದು ನಮ್ಗೆ ಈ ಒಂದು ಫೇಸ್ ಪೌಡರು ಒಂದು ವಾರಕ್ಕೆ ಆಗುವಷ್ಟು ಮಾಡ್ಕೊಳ್ತಾ ಇದ್ದೀನಿ. ಸೊ ಹಾಗಾಗಿ ಅಷ್ಟೇ ಮಾಡ್ಕೊಂಡು ನೆಕ್ಸ್ಟ್ ನಾವು ಫ್ರೆಶ್ ಆಗಿ ಮಾಡ್ಕೋಬಹುದು. ಇದನ್ನು ಅಷ್ಟೇ ಬೇಳೆಗಳನ್ನ ನಾನು ನೀಟಾಗಿ ಒಂದ್ಸಾರಿ ವೈಪ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದ್ರೆ ಇದನ್ನ ನಾವು ಡೈರೆಕ್ಟ್ ಆಗಿ ಫೇಸ್ಗೆ ಹಚ್ತಾ ಇರೋದ್ರಿಂದ ಕೆಲವೊಂದನ್ನ ಯಾವ್ದನ್ನ ನಾವು ವೈಪ್ ಮಾಡ್ಕೊಳಕ್ಕಾಗಲ್ಲ, ಅದನ್ನ ಹಾಗೆ ಡೈರೆಕ್ಟ್ ಆಗಿ ಯೂಸ್ ಮಾಡ್ಬೇಕಾಗುತ್ತೆ. ಇದನ್ನ ನಾವು ವೈಪ್ ಮಾಡ್ಕೋಬಹುದು, ಯಾಕೆಂದ್ರೆ ನಾವು ಇದನ್ನ ವಾಶ್ ಮಾಡ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರ. ಈ ಫೇಸ್ ಪೌಡರ್ ಅನ್ನ ಸುಮಾರು ರೀತಿಯಾಗಿ ಮಾಡ್ಬೋದು. ಇನ್ನೂ ಕೆಲವೊಂದು ಇಂಗ್ರೀಡಿಯೆಂಟ್ಸ್ ನ ಸೇರಿಸ್ಲೂಬಹುದು ನಾವು. ಸೊ ಅದು ಸುಮಾರು ಟೈಪ್ ಅಲ್ಲಿ ಮಾಡ್ಬೋದು. ಸೊ ಹಾಗಾಗಿ ನಾನು ನೆಕ್ಸ್ಟ್ ವಿಡಿಯೋಗಳಲ್ಲಿ ಅಪ್ಲೋಡ್ ಮಾಡ್ತೀನಿ. ಈಗ ನೆಕ್ಸ್ಟ್ ನಾನು ಕಾಫಿ ಪುಡಿಯನ್ನ ತಗೊಳ್ತಾ ಇದ್ದೀನಿ. ಇದು ಮೇನು ನಮ್ಗೆ ಆಂಟಿ ಏಜಿಂಗ್ ಕೆಲಸ ಮಾಡುತ್ತೆ, ಮತ್ತೆ ನಮ್ಮ ಸ್ಕಿನ್ಗೆ ಟೈಟ್ನಿಂಗ್ ಕೊಡುತ್ತೆ, ಮತ್ತೆ ಬ್ಲಡ್ ಸರ್ಕ್ಯುಲೇಷನ್ ನ ಚೆನ್ನಾಗಿ ಮಾಡುತ್ತೆ. ಸೊ ಇದು ಮಾಡೋದ್ರಿಂದ ನಮ್ಗೆ ಕಾಫಿ ಪುಡಿ ಯೂಸ್ ಮಾಡ್ಲೇಬೇಕು. 2 ಟೇಬಲ್ ಸ್ಪೂನ್ ಅಷ್ಟು ನಾವು ಕಾಫಿ ಪುಡಿಯನ್ನ ಇಲ್ಲಿ ಹಾಕೊಳ್ಬೋದು. ನಾನಿಲ್ಲಿ 2 ಪ್ಯಾಕೆಟ್ ಅನ್ನ ಹಾಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ನಾನು ಇಲ್ಲಿ ಸಕ್ಕರೆಯನ್ನ ಆ್ಯಡ್ ಮಾಡಬೇಕು, 1 ಟೇಬಲ್ ಸ್ಪೂನ್ ಅಷ್ಟು. ಸೊ ಇದನ್ನ ನಾನು ಮರ್ತ್ಬಿಟ್ಟಿದ್ದೆ, ಆಮೇಲೆ ನಾನು ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸಕ್ಕರೆನ ನಾವು ಯೂಸ್ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿ ಒಂದು ಈ ಸ್ಕ್ರಬ್ಬಿನ ಕೆಲಸ ಮಾಡುತ್ತೆ. ನಮ್ಮ ಡೆಡ್ ಸ್ಕಿನ್ ಏನಿರುತ್ತೆ ಇದನ್ನೆಲ್ಲ ನಮ್ಗೆ ತೆಗೆದು ಬ್ಲ್ಯಾಕ್ ಹೆಡ್ಸ್ ವೈಟ್ ಹೆಡ್ಸ್ ಎಲ್ಲ ಏನಿರುತ್ತೆ ಅದನ್ನು ಕೂಡ ಇದು ರಿಮೂವ್ ಮಾಡುತ್ತೆ. ಸೊ ಹಾಗಾಗಿ ನಾವು ಇಲ್ಲಿ ಸಕ್ಕರೆಯನ್ನ 1 ಟೇಬಲ್ ಸ್ಪೂನ್ ಅಷ್ಟು ತಗೊಳ್ಬೇಕು. ಇದಿಷ್ಟನ್ನು ನಾವು ಚೆನ್ನಾಗಿ ನುಣ್ಣಗೆ ಮಿಕ್ಸಿ ಮಾಡ್ಕೊಂಡು ಬರ್ಬೇಕು. ಈಗ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇದನ್ನ ನಾವು ಡೈರೆಕ್ಟ್ ಆಗಿ ಅದೇ ರೀತಿ ಯೂಸ್ ಮಾಡಬಾರ್ದು. ಇದನ್ನ ನಾವು ಒಂದ್ಸಾರಿ ಚೆನ್ನಾಗಿ ಸ್ಟ್ರೈನ್ ಮಾಡೋಣ. ಚೆನ್ನಾಗಿ ಸ್ಟ್ರೈನ್ ಮಾಡಿದಾಗ ದಪ್ಪ ದಪ್ಪ ಪಾರ್ಟಿಕಲ್ಸ್ ಏನಿರುತ್ತೆ ಅದು ಸಪರೇಟ್ ಆಗುತ್ತೆ.
ನಮ್ಮ ಸ್ಕಿನ್ನಿಗೆ ಡೈಲಿ ನಾವು ಯೂಸ್ ಮಾಡೋದ್ರಿಂದ ಈ ರಫ್ ಇರುವಂತ ಐಟಮ್ ಅನ್ನ ಯೂಸ್ ಮಾಡಿದ್ರೆ ನಮ್ಮ ಒಂದು ಸ್ಕಿನ್ ಅಲ್ಲಿ ರ್ಯಾಷಸ್ ಆಗುತ್ತೆ. ಸೊ ಹಾಗಾಗಿ ಸ್ಟ್ರೈನ್ ಮಾಡ್ಕೊಳ್ಳೇಬೇಕು. ನೋಡ್ತಾ ಇದ್ದೀರಲ್ಲ, ಹೊಟ್ಟು ಇವಾಗ ಇಷ್ಟು ಬಂದಿದೆ ಅಂದ್ರೆ ನಮ್ಮ ದಪ್ಪ ದಪ್ಪ ಪಾರ್ಟಿಕಲ್ಸ್ ಏನಿತ್ತು ಅದು ಸಪರೇಟ್ ಆಗಿದೆ. ಈಗ ಇದನ್ನ ನಾವು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಯಾಕೆಂದ್ರೆ ಇದಕ್ಕೆ ನಾವು ಇನ್ನೂ ಒಂದ್ 2-3 ಇಂಗ್ರೀಡಿಯೆಂಟ್ಸ್ ಅನ್ನ ಇದಕ್ಕೆ ಸೇರಿಸಬೇಕು. ಮಾರ್ಕೆಟ್ ಅಲ್ಲಿ ಸಿಗುವಂತ ಫೇಸ್ ವಾಶ್ ಗಳನ್ನ ಯೂಸ್ ಮಾಡೋಕ್ಕಿಂತ ಈ ರೀತಿಯಾಗಿ ಮಾಡ್ಕೊಂಡು ಯೂಸ್ ಮಾಡೋದು ತುಂಬಾನೇ ಒಂದು ಒಳ್ಳೆ ಬೆನಿಫಿಟ್ ಸಿಗುತ್ತೆ, ಮತ್ತೆ ನಮ್ಮ ದುಡ್ಡು ಕೂಡ ಉಳಿಯುತ್ತೆ. ಈಗ ನಾವು ನೆಕ್ಸ್ಟ್ ಇದಕ್ಕೆ 4 ಟೇಬಲ್ ಸ್ಪೂನ್ ಅಷ್ಟು ಕಡಲೆ ಹಿಟ್ಟನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೋಂಡಾ ಬಜ್ಜಿಗೆಲ್ಲ ಯೂಸ್ ಮಾಡ್ತೀವಲ್ಲ, ಆ ಕಡಲೆ ಹಿಟ್ಟನ್ನ ಹಾಕ್ತಾ ಇದ್ದೀನಿ. 4 ಟೇಬಲ್ ಸ್ಪೂನ್ ಅಷ್ಟು ಇದಕ್ಕೆ ಸಾಕಾಗುತ್ತೆ. ಇದು ನಮ್ಮ ಒಂದು ವಾರಕ್ಕೆ ಆಗುವಷ್ಟು ಫೇಸ್ ಪೌಡರು ರೆಡಿ ಆಗುತ್ತೆ. ನೆಕ್ಸ್ಟ್ ನಾನು ಇಲ್ಲಿ ಕಸ್ತೂರಿ ಅರಿಶಿನವನ್ನ ತಗೊಂಡಿದ್ದೀನಿ. ಇಲ್ಲಿ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟು ಆದ್ರೆ ಸಾಕಾಗುತ್ತೆ. ಅಕಸ್ಮಾತ್ ಇಲ್ಲಿ ಕಸ್ತೂರಿ ಅರಿಶಿನ ಇಲ್ಲ ಅನ್ನೋದಾದ್ರೆ ಇದನ್ನ ಸ್ಕಿಪ್ ಮಾಡಿ. ಇದು ಹಾಕಿದ್ರೆ ಚೆನ್ನಾಗಿರುತ್ತೆ, ನಮ್ಮ ಸ್ಕಿನ್ ಒಂದ್ ರೀತಿ ಗ್ಲೋ ಕೊಡುತ್ತೆ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ಒಂದ್ಸಾರಿ ನಾವು ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದ್ರೆ ಒಂದಕ್ಕೊಂದು ಎಲ್ಲ ಚೆನ್ನಾಗಿ ಮಿಕ್ಸ್ ಆದ್ರೆ ನಮ್ಗೆ ಒಂದು ಒಳ್ಳೆ ವರ್ಕ್ ಮಾಡುತ್ತೆ. ಇದನ್ನ ನಾವು ಕಂಟಿನ್ಯೂಸ್ ಆಗಿ ಒಂದು ವಾರ ಹಚ್ಚಿ ನೋಡಿ, ಆಗ್ಲೇ ನಮ್ಗೆ ಅದರದ ರಿಸಲ್ಟ್ ಗೊತ್ತಾಗುತ್ತೆ. ಆದ್ರೂ ನಮ್ಗೆ ಮೊದಲನೇ ಸಾರಿ ಯೂಸ್ ಅಲ್ಲೇ ನಮ್ಗೆ ಒಂದು ಡಿಫ್ರೆನ್ಸ್ ಕಾಣುತ್ತೆ. ನಮ್ಮ ಹೋಮ್ ಮೇಡ್ ಫೇಸ್ ಪೌಡರ್ ಅಥವಾ ಉಬ್ಟನ್ ಎರಡು ಕೂಡ ರೆಡಿಯಾಗಿದೆ. ಉಬ್ಟನ್ ಅಂತ ಕೂಡ ಹೇಳ್ಬೋದು ಅಥವಾ ಫೇಸ್ ವಾಶ್ ಅಂತ ಕೂಡ ಹೇಳ್ಬೋದು. ಸೊ ಇದನ್ನ ನಾವು ಒಂದು ಒಳ್ಳೆ ಗಾಜಿನ ಬಾಟ್ಲಿಗೆ ಅಥವಾ ಏರ್ ಟೈಟ್ ಡಬ್ಬದಲ್ಲಿ ನಾವು ಇದನ್ನ ಸ್ಟೋರ್ ಮಾಡ್ಬೇಕಾಗತ್ತೆ. ಇದರಲ್ಲಿ ನಮ್ಗೆ ನೀರು ಮತ್ತೆ ಗಾಳಿ ಎರಡು ಹೋಗದೆ ಇದ್ರೆ ಇದು ನಮ್ಗೆ ಹಾಳಾಗೋದಿಲ್ಲ. ಇದನ್ನ ನಾವು ನೀಟಾಗಿ ಏರ್ ಕಂಟೈನರು ಅಥವಾ ಗಾಜಿನ ಬಾಟ್ಲಲ್ಲೇ ಹಾಕಿ ಸ್ಟೋರ್ ಮಾಡ್ಬೇಕಾಗತ್ತೆ. ಈಗ ನಾನು ಇದನ್ನ ಹೇಗೆ ಯೂಸ್ ಮಾಡೋದು ಅಂತ ತೋರಿಸ್ತೀನಿ. ಇದಕ್ಕೆ ನಾನು 1.5 ಟೇಬಲ್ ಸ್ಪೂನ್ ಅಷ್ಟು ಈ ಹಿಟ್ಟನ್ನ ತಗೊಂಡಿದ್ದೀನಿ. ಇದಕ್ಕೆ ನಾವು ಇಲ್ಲಿ ರೋಸ್ ವಾಟರ್ ಅನ್ನ ತಗೊಳ್ಬೋದು. ಆಯಿಲಿ ಸ್ಕಿನ್ ಆ ತರ ಇದೆ ಅಂದ್ರೆ, ಡ್ರೈ ಸ್ಕಿನ್ ಅಥವಾ ನಾರ್ಮಲ್ ಸ್ಕಿನ್ ಇದ್ರೆ ನಾವು ಆರಾಮಾಗಿ ಇದಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಆಲಿವ್ ಆಯಿಲ್ ಅನ್ನ ಇಲ್ಲಿ ಮಿಕ್ಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ರೋಸ್ ವಾಟರ್ ಅನ್ನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಲ್ಲ ಬೇಕಿದ್ರೆ ನಾವು ಹಾಲಲ್ಲಿ ಕೂಡ ಇದನ್ನ ಮಿಕ್ಸ್ ಮಾಡ್ಕೊಂಡು ಹಚ್ಕೊಳ್ಬೋದು. ನೋಡ್ತಾ ಇದ್ದೀರಲ್ಲ, ಕನ್ಸಿಸ್ಟೆನ್ಸಿ ತುಂಬಾನೇ ಚೆನ್ನಾಗಾಗಿದೆ. ಸೊ ನಮ್ಮ ಬೆಳಗ್ಗೆ ಫೇಸ್ ವಾಶು, ಸೋಪು ಅದು ಇದು ಯೂಸ್ ಮಾಡೋಕ್ಕಿಂತ ಈ ರೀತಿಯಾಗಿ ಉಬ್ಟನ್ ಅಥವಾ ಈ ರೀತಿ ಪೌಡರ್ ಅನ್ನ ಮಾಡಿಟ್ಕೊಂಡು ಯೂಸ್ ಮಾಡೋದ್ರಿಂದ ನಮ್ಮ ಜೊತೆ ಇದರ ಒಂದು ಬೆನಿಫಿಟ್ಸ್ ತುಂಬಾನೇ ಸಿಗುತ್ತೆ. ಇದಕ್ಕೆ ನಾವು ಒಂಚೂರು ಮುಖನ ಒದ್ದೆ ಮಾಡ್ಕೊಂಡು ಹಚ್ಕೊಳ್ಬೇಕು. ನಾನಿಲ್ಲಿ ಕೈಗೆ ಹಾಕಿ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಒದ್ದೆ ಮಾಡ್ಕೊಂಡಿದ್ದೀನಿ. ನಾನು ಮತ್ತೆ ನನ್ನ ಮಗಳು ಯೂಸ್ ಮಾಡ್ತಾ ಇರೋದ್ರಿಂದ 1.5 ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಿದ್ದೀನಿ. ಇಲ್ಲ ಅಂದ್ರೆ ನಿಮ್ಗೆ 1 ಟೇಬಲ್ ಸ್ಪೂನ್ ಅಷ್ಟು ಸಾಕಾಗುತ್ತೆ. ಇದನ್ನ ಮುಖಕ್ಕೆ ಹಚ್ಕೊಂಡು 1 ನಿಮಿಷದ ತನಕ ನಾವು ಮೈಲ್ಡ್ ಆಗಿ ಮಸಾಜ್ ಮಾಡ್ಬೇಕು. ಬರೀ 1 ನಿಮಿಷ ಸಾಕು ಇದಕ್ಕೆ. ಮಾಮೂಲಿ ನಾವು ತಣ್ಣೀರ್ನಲ್ಲೇ ವಾಶ್ ಮಾಡ್ಕೊಳ್ಬೇಕು. ಅಷ್ಟು ಮಾಡಿದ್ರೆ ಸಾಕು. ನೋಡ್ತಾ ಇದ್ದೀರಲ್ಲ ನೀವು ಸ್ಕಿನ್ ಡಿಫ್ರೆನ್ಸು ಎಷ್ಟು ಇನ್ಸ್ಟೆಂಟ್ ಆಗಿ ನಿಮ್ಗೆ ಗ್ಲೋ ಸಿಗುತ್ತೆ. ಇದನ್ನ ನೀವು ಒಂದು ವಾರ ಯೂಸ್ ಮಾಡಿದ್ರೆ ನಿಮ್ಗೆ ಇದ್ರ ರಿಸಲ್ಟ್ ಗೊತ್ತಾಗುತ್ತೆ. ಡಿಯರ್ ವೀವರ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫ್ರೆಂಡ್ಸ್ ರಿಲೇಷನ್ಸ್ಗೂ ವಿಡಿಯೋನ ಶೇರ್ ಮಾಡಿ. ಖಂಡಿತ ಈ ಒಂದು ಫೇಸ್ ಪೌಡರ್ನ ಮಾಡಿ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. Thank you for watching. Have a nice day. Take care. Bye bye.